ಕಾಡು ಮಲ್ಲೇಶ್ವರ, ಕಾಡು ಮಲ್ಲೇಶ್ವರ. ಇದು ಹೆಂಗಿದೆ ಅಂತ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಓಹೋ, ಗೋಪುರ ನೋಡಿಪ್ಪ. ಓಹೋ, ಅದ್ಭುತವಾಗಿದೆ ಕಣೆ. ಏ, ತಿರ್ಗಾ ಹಿಂಗೆ ಬರ್ಬೇಕಾ? ಹಂಗಲ್ಲ. ಕಾಡು ಮಲ್ಲೇಶ್ವರ ಟೆಂಪಲ್ಗೆ ಬಂದಿದ್ದೇವೆ ಇವತ್ತು. ಕಾಡೊಳಗಡೆ ಬಂದಂಗಿದೆ ಫೀಲಿಂಗ್. ಬಿಲ್ಪತ್ರೆ ಮರ. ಏ, ಬರ್ತಿದ್ದೀನಿ ರಮ್ಮ. ವಾವ್, ಏನು ಭಾಗ್ಯ. ನಾಗಮ್ಮ ಟೆಂಪಲ್. ದೋಷಗಳಿಗೆಲ್ಲ ಇಲ್ಲಿ ಪೂಜೆ ಮಾಡಿದ್ರೆ ದೋಷ ಪರಿಹಾರ ಆಗುತ್ತಂತ. ಇದರಿಂದ ಮೇಲ್ಗಡೆ ಹೋಗೋದು ನೋಡಿ. ನಮ್ಮ ಅಂಗಗಳು ಊರಿಗೆ ಮುಂಚೆ ಎಲ್ಲೋ ಕೂತಿದ್ದಾವೆ. ತೆಗಿಬೋದಾ ಒಳಗಡೆ ಅಂತ? ನೀಲ್ದಣ್ಣ. ಓ, ನೇರಳೆ ಹಣ್ಣು, ನೇರಳೆ ಹಣ್ಣು. ವಾ, ಒಟ್ಟಿನಲ್ಲಿ ಅದ್ಭುತವಾಗಿದೆ ಜಾಗ. ಹಳಸಿನ ಮರ ನೋಡಿ, ಗಮ್ಮಂತ ಇದೆ. ಎಲ್ಲೋ ಹಳಸಿನ ಹಣ್ಣಾಗಿದೆ. ಅದೇ ಅದೇ ಗೊತ್ತಾಯ್ತು, ಗಮ್ಮಂತ ಇದೆ. ಇದು ಒಳಗಡೆ ವಿಡಿಯೋ ಮಾಡ್ಬೋದೋ ಇಲ್ವೋ ನಂಗೆ ಗೊತ್ತಿಲ್ಲ. ಮಾಡೋ ಥರ ಇತ್ತು ಅಂದರೆ ಖಂಡಿತ ತೋರಿಸ್ತೇನೆ. ಇಲ್ಲಿಂದ ವ್ಯೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಕಾಡು ಒಳಗಡೆ ಬಂದಂಗಿದೆ ನೋಡಿ. ಹಳಸಿನ ಹಣ್ಣು ಘಮ ಘಮ ಅಂತಿದೆ. ನೇರಳೆ ಹಣ್ಣು ಹಾಕೋತಾವಳು ನೋಡಿ ಫ್ರೆಂಡ್ಸ್. ಭಾಗ್ಯ, ಒಳಗೆ ಮಾಡ್ಬೋದಾ? ಇದು ಕಾಡು ಶಿವ ಟೆಂಪಲ್ ಒಳಗಡೆ ಏನೋ ವ್ಯೂ ಇದೆ, ತುಂಬ ಚೆನ್ನಾಗಿದೆ.
Not bad, video ಮಾಡೋಕ್ಕೆ ಬಿಟ್ಟರು, ತೊಂದರೆ ಇಲ್ಲ. ದರ್ಶನ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದ್ರ ಒಳಗಡೆನೆ ಮೂರು ದೇವಸ್ಥಾನ ಇದೆ ನೋಡಿ. ಬಿಟ್ಬಿಟ್ಟು ಬಿಟ್ಬಿಟ್ಟು ಓಡೋಗ್ಬಿಡ್ತಾರೆ. ಸಿದ್ಧಿವಿನಾಯಕ ಸ್ವಾಮಿ, ವಲ್ಲಿ ದೇವಿ ಸೇನಾ ಸಮೇತ. ಈ ಥರ ಇದೆ ಮೆಟ್ಲು. ಕನಕದುರ್ಗಾದೇವಿ. ಚಲೋ ಮಾ, ಚಲೋ. ಅವಳು ಏನು ಅಷ್ಟು ಬೇಗ ಅಲ್ಲಿ ಓಡೋಕೆ ಕೂತ್ಕೊಂಡ್ಬಿಟ್ಟಿದ್ದಾಳ.